ನಮ್ಮ ಜೀವನದಲ್ಲಿ ಎಲ್ಲವೂ ಸರಿಯಾಗಿದೆ, ಒಂದು ಕೆಲಸವೂ ಸಿಕ್ಕಿತು, ಮದುವೆಯೂ ಆಯಿತು, ಒಂದು ಮನೆಯನ್ನು ಕೂಡ ಕಟ್ಟಿಸ್ತಾ ಇದ್ದೀನಿ, ಜೀವನ ತುಂಬ ಚೆನ್ನಾಗಿದೆ, ಇನ್ನೇನು ಕೊರತೆ ಇಲ್ಲ ಅನ್ನುವಷ್ಟರಲ್ಲಿ ವಿನಾಕಾರಣ ಗೊತ್ತಿಲ್ಲದೆ ಹಠಾತ್ತನೆ ಒಬ್ಬ ವ್ಯಕ್ತಿಯ ಪ್ರವೇಶವಾಗುವ ಸಾಧ್ಯತೆ ಇರುತ್ತದೆ. ಅದು ಗಂಡಸಾಗಿರಬಹುದು ಅಥವಾ ಹೆಂಗಸಾಗಿರಬಹುದು. ಇಂತಹ ಸಮಸ್ಯೆಗಳು ಒಂದು ಬಾರಿ ನಿಮ್ಮ ಮನಸ್ಸನ್ನು ಮನೆಗೆ ಹೊಕ್ಕಿದರೆ ಆಯಿತು, ಜೀವನ ಅಧೋಗತಿಯಾಗುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಇಂತಹ ಸಮಸ್ಯೆಗಳು ನಿಮಗೇನಾದರೂ ಬರ್ತಾ ಇದೆ, ಯಾರೋ ಒಬ್ಬರು ನಮ್ಮನ್ನು ತುಂಬ ಕಾಡ್ತಾ ಇದ್ದಾರೆ, ಅವ್ರನ್ನ ಬಿಟ್ಟಿರೋಕ್ಕೆ ಆಗ್ತಾ ಇಲ್ಲ, ಏನಾದರೂ ಮಾಡಿ ನಾನು ಅವರ ಜೀವನದಲ್ಲಿ ಬರಬಾರ್ದು, ಅವರು ನಮ್ಮ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಕಾಣಿಸ್ಕೋಬಾರ್ದು ಅಂತಿದ್ರೆ, ಅಥವಾ ನಿಮ್ಮ ಗಂಡ ಪರಸ್ತ್ರೀಯ ಸಹವಾಸದಿಂದ ಬಳಲುತ್ತಿದ್ದರೆ, ನಿಮಗೆ ಯಾವ್ದಾದ್ರು ಪರಪುರುಷನ ತೊಂದರೆ ಆಗುತ್ತಿದ್ದರೆ, ನಾವು ತಿಳಿಸುವ ಹಾಗೆ ಈ ಒಂದು ಪುಟ್ಟ ನಿಯಮ ತಂತ್ರವನ್ನು ಮಾಡಿ ಸಾಕು, ಎಲ್ಲವೂ ಸರಿ ಹೋಗುತ್ತೆ. ಯಾವುದೇ ಪರಸ್ತ್ರೀಯಾಗಲಿ ಯಾವುದೇ ಪರಪುರುಷನಾಗಲಿ ನಿಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಆತನ ಪ್ರವೇಶ ಆಗುವುದಿಲ್ಲ. ಒಂದು ವೇಳೆ ಅದಾಗುತ್ತಿದ್ದರೂ ಕೂಡ ಅದು ಕ್ರಮೇಣ ನಿಮ್ಮನ್ನು ಬಿಟ್ಟು ಹೊರಟು ಹೋಗುತ್ತೆ, ತಾನಾಗೆ ತಾನೇ ಅದು ನಿಮ್ಮನ್ನು ಬಿಟ್ಟು ಹೊರಟು ಹೋಗುತ್ತೆ. ಆ ಯಾವ ಕೆಲಸ ಮಾಡಬೇಕು ಅಂತ ತಿಳಿಸ್ತೀವಿ. ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಲಭ್ಯವಿರುತ್ತೆ. ಹಾಗೂ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಕೀರ್ತಿ ಪ್ರಸಾದ್ ಗುರೂಜಿ ಅವರಿಂದ ಕೇಳಿ ಪಡೆದುಕೊಳ್ಳಿ. ಅದು ನಿಮ್ಮ ಬಳಿ ಇದ್ದರೆ ಆಯಿತು, ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ಥಟ್ಟಂತ ಮಾಯ ಆಗುತ್ತೆ. ಇನ್ನು ವಿಚಾರದಲ್ಲಿ ನಾವು ತಿಳಿಸಿರುವ ಹಾಗೆ ಎಷ್ಟೋ ಜನರಿಗೆ ಇಂತಹ ಸಮಸ್ಯೆಗಳು ಕಾಡುತ್ತಿರುತ್ತದೆ. ಕೆಲವರು ಅದನ್ನು ಹೇಳಿಕೊಳ್ಳಲು ಮುಜುಗರ ಪಡುತ್ತಾರೆ, ಇನ್ನು ಕೆಲವರು ಅದನ್ನು ಸ್ನೇಹಿತರೊಂದಿಗೆ ಹೇಳಿಕೊಂಡರೆ ಎಲ್ಲಿ ನಮ್ಮ ಘನತೆ ತೂಕ ಕಡಿಮೆ ಆಗುತ್ತದೋ ಅನ್ನುವ ಭಯದಲ್ಲಿ ಅದನ್ನು ಹಾಗೆ ಮರೆಮಾಚಿ ಬಂದದ್ದನ್ನು ಸ್ವೀಕರಿಸಿಕೊಂಡು ಹೋಗುತ್ತಾರೆ. ಆದರೆ ಕೊನೆಯಲ್ಲಿ ಕಷ್ಟವನ್ನು ಅನುಭವಿಸಬೇಕಾಗುತ್ತದೆ. ಬುಡದಿಂದಲೇ ಇಂತಹ ಸಮಸ್ಯೆಗಳನ್ನು ಕಿತ್ತು ಹಾಕಬೇಕು. ಅದಕ್ಕಾಗಿ ನಾವು ತಿಳಿಸಿರುವ ಹಾಗೆ ಒಂದು ತಂತ್ರವನ್ನು ಮಾಡಬೇಕು. ಯಾವ ವ್ಯಕ್ತಿ ನಿಮಗೆ ತುಂಬ ಕಾಟ ಕೊಡ್ತಿದ್ದಾರೋ ಅಥವಾ ಯಾವ ವ್ಯಕ್ತಿ ನಿಮ್ಮನ್ನು ತುಂಬ ಕಾಡಿಸ್ತಾ ಇದ್ದಾರೋ ಹಾಗೂ ನಿಮಗೆ ಅವರನ್ನು ಬಿಟ್ಟಿರೋಕ್ಕೆ ಆಗ್ತಾ ಇಲ್ಲ ಅಂತ ನಿಮಗೆ ಏನಾದರೂ ಆಗ್ತಾ ಇದ್ದರೆ, ನೀವು ನಾವು ಹೇಳುವ ಇದೊಂದು ಪುಟ್ಟ ಕೆಲಸ ಮಾಡಿ, ಖಂಡಿತ ಜೀವನದಲ್ಲಿ ಅವರು ನಿಮ್ಮನ್ನು ಹಿಂತಿರುಗಿ ಸಹ ನೋಡುವುದಿಲ್ಲ. ಅವರಾಗಿದ್ದವರೇ ನಿಮ್ಮನ್ನು ಬಿಟ್ಟು ಹೋಗ್ತಾರೆ. ಆ ತಂತ್ರ ಯಾವುದು? ಒಂದು ಬಿಳಿಯ ಹಾಳೆಯ ಮೇಲೆ ನಕ್ಷತ್ರ ಮಂಡಲವನ್ನು ರಚನೆ ಮಾಡಿಕೊಳ್ಳಬೇಕು. ಅದರ ಮಧ್ಯಭಾಗದಲ್ಲಿ ವ್ಯಕ್ತಿಯ ಹೆಸರನ್ನು ಬರೆದು ರೀಂ ಕ್ಲೀಂ ನಾಶನಂ ಸ್ವಾಹ ಕುರು ಕುರು ಸ್ವಾಹ ಅಷ್ಟೇ ಬರಿಬೇಕು. ಆ ಹಾಳೆಯ ಹಿಂದ್ಗಡೆ ನಿಮಗೆ ಏನು ಅನಿಸುತ್ತೆ ಅಂದರೆ ಆ ವ್ಯಕ್ತಿಯ ಹೆಸರು ಮತ್ತು ಅವನು ನಿಮ್ಮ ಜೀವನದಲ್ಲಿ ಯಾವ ರೀತಿ ಪ್ರವೇಶ ಮಾಡ್ತಿದ್ದಾನೆ, ಇದರಿಂದ ನಿಮಗಾಗುವಂತಹ ತೊಂದರೆಗಳೇನು, ಕಷ್ಟಗಳೇನು, ಎಲ್ಲವನ್ನು ಹೇಳಿಕೊಂಡು ಬರೆಯಬೇಕು. ಬರೆದಾದ ನಂತರ ಹಳದಿ ಬಟ್ಟೆಯಲ್ಲಿ ಆ ಪೇಪರನ್ನು ಮುದುರಿ ಹಾಕಿ ಅದನ್ನು ನೀವು ಅರಳಿ ಮರದ ವೃಕ್ಷದ ಕೆಳಗೆ ಇಟ್ಟು ಸುಟ್ಟು ಹಾಕಿ ಹಿಂತಿರುಗಿ ನೋಡದೆ ಬಂದು ಬಿಡಬೇಕು. ಈ ರೀತಿ ಮಾಡಿ ನೋಡಿ, ಖಂಡಿತವಾಗಿಯೂ ಆ ವ್ಯಕ್ತಿ ನಿಮ್ಮ ಜೀವನದಲ್ಲಿ ಮರಳಿ ಬರುವುದಿಲ್ಲ. ಅವನು ತನಗೆ ತಾನೇ ನಿಮ್ಮನ್ನು ಬಿಟ್ಟು ಹೊರಟೋಗ್ತಾನೆ. ಅಂತಹ ಶಕ್ತಿಶಾಲಿಯಾದ ಪವರ್ಫುಲ್ ತಂತ್ರ ಇದು. ಒಂದು ವೇಳೆ ಇದನ್ನು ಮಾಡೋಕ್ಕೆ ಗೊತ್ತಾಗ್ತಾ ಇಲ್ಲ, ಮಾಡಿದ್ರೂ ಏನು ಪ್ರಯೋಜನ ಆಗ್ತಾ ಇಲ್ಲ ಅಂತ ನೀವು ಅಂದ್ಕೊಳ್ತಿದ್ರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಫೋನ್ ಕರೆ ಮಾಡಿ ಕೇಳಿ, ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ಹೇಳ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.